ಬಡವರ ಬಂಧು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ಹರಿಕಾರ, ಬಡ ವಿದ್ಯಾರ್ಥಿಗಳ ಆಪದ್ಬಾಂಧವ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜೋಗಲಕಾಷ್ಟಿ ಮುನೇಶ್ ರವರ ಹುಟ್ಟುಹಬ್ಬವನ್ನು ಜೋಗಲಕಾಷ್ಟಿ ಗ್ರಾಮಸ್ಥರು ಮತ್ತು ಯುವಕರು ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಸ್ವಯಂ ಸೇವಕರು ಸರಳವಾಗಿ ಜನ್ಮದಿನವನ್ನು ಆಚರಿಸಲಾಯಿತು. ತಾಲೂಕಿನ ಜೋಗಲಕಾಷ್ಟಿಯಲ್ಲಿ ಗ್ರಾಮವಾದ ಅವರ ತವರೂರಿನಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಇವರು ನಂತರ ಬೈರಕೂರಿನ ಶ್ರೀ ವೆಂಕಟೇಶ್ವರ ಬಾಲಕಿಯರ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಆಚರಿಸಿಕೊಂಡರು. ನಂತರ ಮುಳಬಾಗಿಲು ನಗರದಲ್ಲಿ ಹಲವಾರು ಶಿಕ್ಷಕರು ಹಾಗೂ ಸ್ನೇಹಿತರ ಜೊತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ ಜೊತೆಗೆ ಬಹುಜನ ಸಂಘಟನೆಗಳ ಒಕ್ಕೂಟದ ಜೊತೆಗೆ ಸಿಹಿ ತಿನ್ನಿಸುವುದರ ಮೂಲಕ ಆಚರಿಸಲಾಯಿತು.
ಶಿಕ್ಷಣ ಪ್ರೇಮಿಗಳು, ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥ ಸಮಾಜ ಸೇವಕರಾದಂಥ ಮುನೇಶ್ ಸರ್ ಅವರು ಈ ದಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಆಗಮಿಸಿ ಅವರಿಗೆ 100 ವರ್ಷ ಆಯುಸ್ಸು, ಆರೋಗ್ಯ ಕೊಡಲಿ, ಇನ್ನೂ ಉನ್ನತ ಸ್ಥಾನದಲ್ಲಿ ಬೆಳೀಲಿ, ರಾಜಕೀಯದಲ್ಲಿ ಉತ್ತಮವಾಗಿ ಉನ್ನತವಾದಂಥ ಸ್ಥಾನ ಸಿಗಲಿ ಅಂತ ಕೋರ್ತಾ ಅವರು ಶುಭವಾಗಲಿ ಅಂತ ಹೇಳ್ತಾರೆ.
ಈ ದಿನ ನಮ್ಮ ಮುನೇಶ್ ಸರ್ ಅವರಿಗೆ ಹುಟ್ಟುಹಬ್ಬಗಳನ್ನು ಕೋರ್ತಾ ಇದ್ದೀವಿ. ಸರ್ ಅವರು ಪ್ರತಿಯೊಂದು ನಮ್ಮ ತಾಲೂಕಲ್ಲಿ ಬಹಳಷ್ಟು ಸರ್ಕಾರಿ ಶಾಲೆಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಹಾಗಾಗಿ ತಾಲೂಕಲ್ಲ, ಜಿಲ್ಲೆಯಲ್ಲ ಅಂತ ಸ್ಟೇಟಲ್ಲಿ ಕೂಡ ಅವ್ರು ಮಾಡ್ಕೊಂಬರ್ತಾ ಇದ್ದಾರೆ. ತುಂಬ ಹೆಸರುವಾಸಿಯಾಗಿದ್ದಾರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವ್ರಿಗೆ ಈ ದಿನದಲ್ಲಿ ನಿಜವಾಗ್ಲೂ ನಮ್ಮ ಸಂಘದಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಈ ಒಂದು ಮುನೇಶ್ ಅವರ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಮಗೆಲ್ಲರೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ. ಯಾಕೆ ಅಂತಂದರೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಏಕೈಕ ಗುರಿ ಇಟ್ಕೊಂಡು ಇಂಥ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನೊಂದಷ್ಟು ಹೆಚ್ಚಿಗೆ ಆರ್ಥಿಕ ಸೌಲಭ್ಯ ಆಗಲಿ, ಅನುಕೂಲಗಳು ಕೊಟ್ಟು ಇನ್ನೊಂದಷ್ಟು ಸರ್ಕಾರಿ ಶಾಲೆಗಳು ಉನ್ನತೀಕರಿಸಲು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಇನ್ನೊಂದಷ್ಟು ಅನುಕೂಲ ಅವ್ರಿಗೆ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ವಿ. ಅದಕ್ಕೆ ಇನ್ನೊಂದಷ್ಟು ಹೆಚ್ಚಿಗೆ ದೇವರು ದಯಪಾಲಿಸಲಿ ಅಂತೇಳಿ ನಮ್ಮ ಸಂಘದ ಮುಖಾಂತರ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಅಂತೂ ನನಗಂತೂ ಖುಷಿ ಆಗ್ತಿದೆ. ಯಾಕಂತಂದರೆ ಪ್ರತಿ ವರ್ಷವೂ ಏನು ಹುಟ್ಟುಹಬ್ಬ ಕಾಮನಾಗಿ ಬರುತ್ತೆ, ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತ ಅನಿಸುತ್ತೆ. ಏನಂತಂದರೆ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಿ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು ವಿಶೇಷ. ಸೊ ಹಾಗಾಗಿ ಈ ವರ್ಷ ನನ್ನ ಒಂದು ಹುಟ್ಟುಹಬ್ಬವನ್ನು ಸಾಮಾನ್ಯ ರೀತಿಯಲ್ಲಿ ಆಚರಿಸ್ಕೋಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆ ಏನು ಖುದ್ದಾಗಿ ಬಂದು ಅಥವಾ ಫೋನ್ಗಳಲ್ಲಿ ಹಲವಾರು ಜನರು, ಸ್ನೇಹಿತರು, ಬಂಧುಗಳು, ಬಳಗದವರು, ಶ್ರೇಯೋಭಿಲಾಷಿಗಳು ಎಲ್ಲರೂ ಕೂಡ ಶುಭವನ್ನು ಕೋರಿದ್ದಾರೆ. ಇವತ್ತು ಈ ಸಂಜೆಯಲ್ಲಿ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಮಾನ್ಯ ವೇಣುಗಿರಪ್ಪ ಸರ್ ಅವರು ಮತ್ತು ಅವರ ಒಂದು ಕಂಪ್ಲೀಟ್ ಟೀಮ್ ಏನಿದೆ ಅವರೆಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಬಂದು ಇವತ್ತು ಶುಭವನ್ನು, ಹುಟ್ಟುಹಬ್ಬದ ಹಾರೈಕೆಯನ್ನು ಕೋರಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಗ್ತಿದೆ. ಯಾಕಂತಂದರೆ ನಾನು ಅವ್ರಿಗೆ ನಾನು ಋಣಿಯಾಗಿರಬೇಕು. ಯಾಕಂತಂದರೆ ಈಗ ನಾನು ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚು ಕೆಲಸ ಮಾಡ್ತಾ ಇರೋದ್ರಿಂದ ಸಾಮಾಜಿಕ ಸೇವೆಯಲ್ಲಿ ನಮಗೆ ತಾಲೂಕಿನಲ್ಲಿ ಏನೇ ಕೆಲಸ ಮಾಡಬೇಕಂದ್ರೂ ಕೂಡ ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಕೊಳ್ತಾ ಬಂದಿದ್ದಾರೆ. ಸುಮಾರು ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಸುಮಾರು 7-8 ವರ್ಷಗಳಿಂದ ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ನಾನು ಇವತ್ತು ನಿಜವಾಗ್ಲೂ ಪ್ರತಿಯೊಂದು ಹಳ್ಳಿಗೂ ರೀಚ್ ಆಗೋ ರೀತಿಯಲ್ಲಿ, ಯಾಕಂತಂದರೆ ಆ ಡೇಟಾ ಎಲ್ಲ ಕೂಡ ಅವ್ರ ಮುಖಾಂತರನೇ ಸಿಗುವಂಥದ್ದು. ಯಾವ ಮಕ್ಕಳಿಗೆ ಯಾವ ಶಾಲೆಗೆ ಏನೇನು ಅನುಕೂಲ ಬೇಕು ಅನ್ನೋದನ್ನೆಲ್ಲ ಕೂಡ ಆ ಡೇಟಾ ಏನಿದೆ ಅದೆಲ್ಲ ಸಿಗ್ತದೆ. ಅಂಥ ಒಂದು ಈ ವಿಚಾರದಲ್ಲಿ ಈಗ ನಮ್ಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟು ಸಮಾಜ ಸೇವೆಯಲ್ಲಿ ಪ್ರತಿಯೊಂದು ಕಾರ್ನರ್ಗೂ ರೀಚ್ ಆಗೋ ಥರ ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದೆ. ಅವರಿಗೆ ಅವರೆಲ್ಲ ಕೂಡ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಬಂದು ಖುದ್ದಾಗಿ ಬಂದು ಅವರು ಶುಭವನ್ನು ಕೋರಿದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲರೂ ಕೂಡ ನನ್ನ ಮನದಾಳದಿಂದ ನನ್ನ ಕೃತಜ್ಞತೆಗಳನ್ನು ತಲುಪಿಸ್ತೀನಿ. ಅವ್ರ ಜೊತೆಗೆ ಇವತ್ತು ನಮ್ಮ ಉರ್ದು ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಫೈಜುಲ್ಲಾ ಸರ್ ಇದ್ದಾರೆ, ಮತ್ತು ಕಾರ್ಯದರ್ಶಿಗಳಾದಂಥ ನಮ್ಮ ಸುಬ್ರಹ್ಮಣ್ಯ ಸರ್ ಇದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಓಬುಲ್ ರೆಡ್ಡಿ ಸರ್ ಅವರು, ಮತ್ತು ರವಿ ಸರು, ಮತ್ತು ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಅವರು, ಇದೆಲ್ಲ ಮೇನ್ ಇವರೆಲ್ಲ ಕೂಡ ಹಲವಾರು ಅವರ ಟೀಮೆಲ್ಲ ಒಟ್ಟಿಗೆ ಬಂದು ನಮಗೆ ಇವತ್ತು ಶುಭ ಕೋರಿದ್ದಾರೆ. ಸರ್, ನಿಜವಾಗ್ಲೂ ನಿಮಗೆಲ್ಲರೂ ಕೂಡ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಾನು ನಿಮಗೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.